ಅವರನ್ನು ಗುರುವೆಂದು, ದಾರ್ಶನಿಕರೆಂದು, ಪ್ರಜ್ಞಾವಂತ ಸಂತರೆಂದು ಕರೆಯುತ್ತಾರೆ. ಶ್ರೀಮಂತರಲ್ಲದಿದ್ದರೂ ತತ್ವದಲ್ಲಿ ರಾಜರಂತೆ ನಡೆದವರು ಅವರೇ ಶ್ರೀ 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 ಸಿದ್ಧಾರೂಢ ಸ್ವಾಮೀಜಿಯವರು. ನಮಸ್ಕಾರ. ಕನ್ನಡ ಡಾಕ್ಯುಮೆಂಟರಿ ಚಾನೆಲ್ನ ಮತ್ತೊಂದು ಪ್ರಮುಖ ವ್ಯಕ್ತಿಯ ವಿಚಾರದೊಂದಿಗೆ ನಾನು ನಿಮ್ಮೊಂದಿಗೆ. ಜುಲೈ ಇಪ್ಪತ್ತಾರರಂದು ಸಾವಿರದ ಎಂಟುನೂರ ಮೂವತ್ತೇಳರಂದು ಚಳ್ಳಕೆರೆಯಲ್ಲಿ ಜನಿಸಿ ಬಾಲ್ಯದಿಂದಲೂ ಧರ್ಮದತ್ತ ಆಕರ್ಷಣೆ ಹೊಂದಿದ್ದರು. ಬಗೆಹರಿಯದ ಕೆಲವು ಪ್ರಶ್ನೆಗಳ ಉತ್ತರಗಳನ್ನು ಹುಡುಕುತ್ತಾ ಗುರು ಗಜಾನನ ಸ್ವಾಮೀಜಿಯ ಶಿಷ್ಯರಾಗಿ ತಮ್ಮ ಆತ್ಮಯಾನ ಆರಂಭಿಸಿದರು. ಇವರ ಬೋಧನೆಯಲ್ಲಿ ಸಮಾನತೆ, ಬಡವನು, ಶ್ರೀಮಂತನು, ಬ್ರಾಹ್ಮಣನು ಎಲ್ಲರನ್ನೂ ಒಬ್ಬರಂತೆ ನೋಡುವುದು ಧರ್ಮ ಎಂಬುದು ಮನಸ್ಸಿನ ಶುದ್ಧತೆ ಎಂದು ಹೇಳುತ್ತಿದ್ದರು. ಪಾಂಡಿತ್ಯಕ್ಕಿಂತ ಭಕ್ತಿಗೆ ಹೆಚ್ಚು ಒತ್ತು ನೀಡುತ್ತಿದ್ದರು. ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರು ಹಲವು ಯಾತ್ರೆಗಳ ನಂತರ ಹುಬ್ಬಳ್ಳಿಯಲ್ಲಿ ಮಠವನ್ನು ಸ್ಥಾಪಿಸಿ ಅಲ್ಲಿಯೇ ನೆಲೆಯೂರಿದ್ದರು. ಇದು ಬರೀ ಧಾರ್ಮಿಕ ಕೇಂದ್ರವಾಗಿರಲಿಲ್ಲ, ಬದಲಿಗೆ ಸಮಾಜ ಸೇವೆಯ ಪಾಠಶಾಲೆಯೂ ಕೂಡ ಆಗಿತ್ತು. ನಿತ್ಯ ಅನ್ನದಾಸೋಹ, ಧಾರ್ಮಿಕ ಉಪನ್ಯಾಸಗಳು ಮತ್ತು ಮಾನವೀಯ ಸೇವೆಗಳು ಕೂಡ ನಡೆಯುತ್ತಿದ್ದವು. ಅವರ ಪ್ರಮುಖ ಶಿಷ್ಯರಲ್ಲಿ ಶ್ರೀ ಗುರುನಾಥರೂಢ ಸ್ವಾಮೀಜಿಯವರು ಶ್ರೀ ಸಿದ್ಧಾರೂಢರ ಬೋಧನೆಗಳನ್ನು ಮುಂದುವರಿಸಿದ ಮಹಾನ್ ಯೋಗಿ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಅಕ್ಟೋಬರ್ ಮೂರರಂದು ದೇಹ ಬಿಟ್ಟು ಆತ್ಮವನ್ನು ಲೀನಗೊಳಿಸಿದರು. ಆದರೆ ಅವರ ಬೋಧನೆ, ಶ್ರದ್ಧೆ, ಅವರ ಪರಂಪರೆ ಇನ್ನೂ ನಮ್ಮೊಳಗೆ ಜೀವಂತ. ಜೀವನದ ಉದ್ದೇಶ ಸ್ವಾರ್ಥವಲ್ಲ, ಸೇವೆ. ಧರ್ಮದ ಅರ್ಥ ದೇವರನ್ನು ಪ್ರೀತಿಸುವುದಲ್ಲ, ಮನುಷ್ಯರನ್ನು ಅರ್ಥ ಮಾಡಿಕೊಳ್ಳುವುದು. ಇದೇ ಸಿದ್ಧಾರೂಢರ ಜೀವನ ಪಾಠ. ಇವರು ಪವಾಡ ಮಾಡಲಿಲ್ಲ, ಆದರೆ ಪವಾಡವಾಗಿ ಬದುಕಿದ್ದರು. ಅವರ ಶಬ್ದಗಳು ನಿಂತಿರಬಹುದು, ಆದರೆ ಅವರ ತತ್ವ ಇಂದಿಗೂ ಉಸಿರಾಡುತ್ತಿದೆ, ಹುಬ್ಬಳ್ಳಿಯಿಂದ ಹಿಡಿದು ಇಡೀ ಭಾರತದವರೆಗೆ. ಇದು ಈ ಪವಿತ್ರ ಚರಿತೆಗೆ ನಮ್ಮ ನಮನ. ಇದು ನಿಮ್ಮ KannadaDocs, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ನಾಡಿನ ನಕ್ಷತ್ರಗಳನ್ನು ಮತ್ತೆ ಹುಡುಕುವ ಸಣ್ಣ ಪ್ರಯತ್ನ. ಈ ವಿಡಿಯೋ ಇಷ್ಟವಾದಲ್ಲಿ Like ಮಾಡಿ, Share ಮಾಡಿ, Subscribe ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.